Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तीक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
SRI SAISANDESHA. ಮಾನವ ಜನ್ಮಕ್ಕೆ ಮರಣ ಇದ್ದೇ ಇರುತ್ತದೆ. ಒಳ್ಳೆಯದು ಕೆಟ್ಟದ್ದನ್ನು ಬಿಟ್ಟು ಯಾವುದೂ ನಿಮ್ಮ ಹಿಂದೆ ಬರುವುದಿಲ್ಲ. ಆದ್ದರಿಂದ ಸಾವಿಗೆ ಮಾನವ ಚಿಂತಿಸಬಾರದು. ಮನಸ್ಸಿರುವ ತನಕ ಸಂತೋಷವಿರಲಾರದು. ಈ ಪ್ರಪಂಚದಲ್ಲಿ ಸುಖ ದುಃಖ ಇದ್ದೇ ಇರುತ್ತದೆ. ಸುಖ ಮತ್ತು ಐಹಿಕ ಜೀವನ ಒಟ್ಟಾರೆ ನಶ್ವರ. ಯಾರು ತಮ್ಮ ಮನಸ್ಸನ್ನು ಬುದ್ಧಿಯಲ್ಲಿ ವಿಲೀನಗೊಳಿಸಿ ಅವರ ಉದಾತ್ತವನ್ನು ಕಾಪಾಡುತ್ತಾರೆಯೋ ಅವರು ಮಾತ್ರ ಧರ್ಮ ಕಾರ್ಯಗಳಿಂದ ಆನಂದ ಪಡೆಯುತ್ತಾರೆ. ನಾವು ಸಾವನ್ನಪ್ಪಿದ್ದೇವೆ ಎಂಬ ಭಾವನೆ ಬೇಡ. ಮಲಯ ಮಾರುತದ ಗಾಳಿ ವೇಗವಾಗಿ ಬರುತ್ತದೆ. ನಿನ್ನ ಅಂತ್ಯದ ಗಳಿಗೆಯಲ್ಲಿ ನಿಂತರ್ಯದಲ್ಲಿ ನನ್ನ ನಾಗಲಿ. ದೇವರೂ ಸಹ ಈ ಮಾನವನ ಅವತಾರದಲ್ಲಿ ಸಾವನ್ನು ತಡೆಯಲಾಗಲಿಲ್ಲ. ನೀನು ನಿಮಿತ್ತ ಮಾತ್ರ. ನಿನ್ನ ಸ್ಥಿತಿ ಏನೆಂಬುದನ್ನು ಅರಿ. ಯಾರು ನನ್ನಲ್ಲಿ ಶರಣಾಗುತ್ತಾರೋ ಅವರ ಪ್ರಾರಬ್ಧವನ್ನು ಅಳಿಸಬಲ್ಲೆ. ಆದರೆ ಅವರ ಹಣೆಬರಹವನ್ನು ಈ ನನ್ನ ಕೈಗಳಿಂದ ಹೇಗೆ ಅಳಿಸಲಿ? ಯಾರು ಅವರ ಅಂತ್ಯದಲ್ಲಿ ನನ್ನ ನಾಮದ ಆಸರೆ ಪಡೆಯುತ್ತಾರೋ ಅವರೊಡನೆ ನಾನು ಇದ್ದೇ ಇರಬೇಕು. ನಿನ್ನ ಮನಸ್ಸಿನ ಎಲ್ಲ ಚಿಂತನೆಯನ್ನೂ ನನ್ನಲ್ಲಿಡು. ಜೈ ಸಾಯಿರಾಮ್.